ಈ ಆಳ ಬಸ್ತಿಯವನು ಇಲ್ಲೇ ಇರ್ಬೇಕಿತ್ತಲ್ಲ, ಎತ್ತಾಗ ಹೋದ? ಫ್ಯಾಕ್ಟ್ರಿಗೂ ತಲೆ ಹಾಕಲ್ಲ ಅನ್ಮೇಕ್ ಇಲ್ಲೇ ಬಿದ್ದು ಸಾಯ್ತಿದ್ನಲ್ಲ, ಎಲ್ಲೋದ? ಅಲ್ಲೋ ದೇವ್ರ, ನಮ್ಮ ಕಿಶೋರ ನೋಡ್ದೇನಲ್ಲ?
ಇಲ್ಲ ಕಣಣ್ಣ, ಇತ್ತಾಗ ಬಂದೇ ಇಲ್ಲ ಅವಣ್ಣ.
ಬಂದಿಲ್ವಾ? ಇನ್ನು ಎತ್ತಾಗ ಹೋದೆ ಅವನು?
ಅಗೋಳಣ್ಣ, ನೆಂದವ್ರ ಮುಂದಾಗೆ ಅಂತೇಳಿ ಒತ್ತರಿಂದ ತಲೆ ಇಲ್ಲ, ಈಗ ಬತ್ತಾದ ನೋಡು ನಿಮ್ ತಮ್ಮನ್ ಸವಾರಿ ಗಾಡಿ ಗುಡು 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 ಅಂತವ.
ವಾ, ಒಳ್ಳೇದಾಯ್ತು. ಎಲ್ ಟೀ ಹಾಕ್ಲಾ?
ಸರಿ ಕಣಣ್ಣ. ಅಲ್ಕಣ್ಣ, ಯಾಕೆ ಇತ್ತೀಚೆಗೆ ಊರು ಬರೋದೇ ಕಮ್ಮಿ ಮಾಡ್ಬಿಟ್ಟಲ್ಲ?
ಲೇ, ನಿನ್ನ ಅಂಗಡಿ ಬರ್ತಾ ಇಲ್ಲ ಅಂದರೆ ಊರಿಗೆ ಬರೋದೇನಿಲ್ಲ.
ಏನ್ ಹೇಳು, ನೀವೆಲ್ಲ ಇದ್ದಾಗಲೇ ಚೆನ್ನಾಗಿತ್ತು.
ಈಗೇನಾಯ್ತು?
ಏನಣ್ಣ, ಎಲ್ಲ ಚಿಕ್ಕ ಚಿಕ್ಕ ಹುಡುಗರೇ ಪಟೇಲ್ರು ನಂಗೆ ಆಗ್ಬಿಟ್ಟವ್ರೆ. ನೀನು ಸಂತೋಷನ ಎಲ್ಲ ಸೇರ್ಕೊಂಡಿದಾಗ ಹೆಂಗಿತ್ತು ಊರು? ಸರಿ, ಈಗ ಬೇಡ ಬಿಡು.
ಯಾಕಲಾ, ಏನು ಹೇಳಕ್ ಬಂದೆ? ಏನು ಹೇಳು.
ಏ ಕಿಶೋರಣ್ಣ ಸ್ಯಾನೆ ವಿಪರೀತ ಅಧ್ವಾನ ಆಯ್ತಾನಪ್ಪ.
ಯಾಕ, ಏನಾಯ್ತಾ?
ಇನ್ನೇನ್ ಮತ್ತೆ, ಅವಾಗ ಜೂಜಾಡಕ್ಕೆ ಹಳ್ಳಿ ಕಟ್ಟೆ ಕುತ್ಕೊಂಡು ಜೂಜಾಡೋರು. ಎಲ್ಲಾರು ಉಗ್ದು ನಿಮ್ಮಂಥವರೆಲ್ಲ ಬಿಡಿಸಿ ಕಳ್ಸೋದಕ್ಕೆ ಆ ಜೂಜೆಲ್ಲ ನಿಲ್ಸಿದ್ರು. ಈಗ ಜೂಜ ಮೊಬೈಲ್ನಾಗೆ ಆಡಕ್ ಶುರು ಮಾಡ್ಬಿಟ್ಟವ್ರೆ. ಈ ಕಿಶೋರಣ್ಣ ಅಂತ ಇಲ್ಲಿ ಬಂದು ಕುತ್ಕೊಂಡು ಮೊಬೈಲ್ ಹಿಡ್ಕೊಂಡ ಅಂದ್ರೆ 2 ಗಂಟೆ ಆರು ಅದೇನೋ ಉಸ್ ಉಸ್ ಅಂತ ಬೈತಾ ಇರ್ತಾನೆ, ತಿರ್ಗಾ ಹಾಕ್ತಾ ಇರ್ತಾನೆ. ಅವನ ಜೊತೆಗೊಂದಷ್ಟು ಜನ ಅಯ್ಯೋ ಇವತ್ತು ಅಷ್ಟು ಇಟ್ಕೊಂಡ ಇಷ್ಟು ಇಟ್ಕೊಂಡ ಅಂತ ಇರ್ತಾನೆ. ಏನೋ ಜೂಜು ಬಿದ್ಬಿಟ್ಟಿರಂಗ ಅನ್ಕೊಳ್ಳೋಣ ತಿರ್ಗವ. ಅರೆ ಇವಾಗ ಅವಾಗಿ ನಂಗೆ ಎಲ್ಲ ಇಟ್ಕೊಂಡು ಆಡಕ್ಕಿಲ್ಲ, ಮೊಬೈಲ್ನಾಗೆ ಜೂಜು ಸಿಕ್ಬಿಟ್ಟದಲ್ಲ ಅದನ್ನ ಆಡ್ತಾವನೆ.
ಏನು ಜೂಜಾಡ್ತಾವನ? ಹಾಳು ಬಸ್ತಿಯವನು, ಈ ಚಟ ಬೇರೆ ಕಲ್ತ್ಕೊಂಡ. ಇರಲಿ, ಇದನ್ನ ಬೇರೆ ಟೈಮ್ನಾಗ ವಿಚಾರಿಸ್ಕೊತೀನಿ. ಈಗ ಬೇರೆ ಕೆಲಸ ಅದೇ, ಈಗ ಎತ್ತದ ಬೇಡ. ನೀನು ಹೋಗೋದು ಕಲ್ಸಕ್ಕಿಲ್ವ? ನಮ್ಮ ಅಂಗಡಿ ಬಂದರೆ ಇದೆಲ್ಲ ಆಡ್ಬೇಡ್ರಿ ಅಂತವ. ಅವೆಲ್ಲ ಆಡ್ದವ್ರು ಬದುಕಕ್ಕಾಯ್ತದಿಲ್ಲ, ಸಂಸಾರ ಹೊರಡ್ತವೆ ಅಂತ ಹಾಳು ಬಸ್ತಿಯವರು.
ಅದೇನೋ ಕಣಣ್ಣ, ಮೊಬೈಲ್ ಹಿಡ್ಕೊಂಡು ಆಡ್ಕೊಂಡು ಆಡ್ಕೊಂಡು ದುಡ್ಡು ಕಳ್ಕೊಂಡು ತಿರ್ಗಾ ಅದ್ರ ಸಮಾಧಾನಕ್ಕೆ ಟೀ ಕುಡ್ಕೊಂಡು ಅಧ್ವಾನ ಆಯ್ತವೆ. ದುಡಿಯೋದು ಬಿಟ್ಬಿಟ್ಟು ಆಡ್ಕೊಂಡು ಕೂತಿರ್ತಾನೆ. ನಾವೇನಣ್ಣ ಹೇಳೋಣ?
ಲೇ, ತಪ್ಪು ಕಣ್ಲ, ತಪ್ಪು. ಅವೆಲ್ಲ ಆಡ್ದವರು ಮನೆ ಬದುಕ್ತದೆ ಅಂತ. ಎಂಟ್ರು ಮಕ್ಕಳು ಬೀದಿಗೆ ಬಿದ್ದುಬಿಡ್ತಾರೆ. ಅಪ್ಪ ಅವ್ವ ಗೋಳಾಡಿ ಗೊಟ್ಟು ಸೇರ್ಕೊತಾರೆ. ಅವರು ಕಷ್ಟಪಟ್ಟು ಸಾಕಿ ಎತ್ತಿ ಸಲಗಿದ್ದು ಮಕ್ಕಳು ನಾಳೆ ಹೆಸರು ಒಳ್ಳೆ ಹೆಸರು ಕೊಡಲಿ ಅಂತ, ಹಿಂಗೆಲ್ಲ ಮಾಡಿ ಅಧ್ವಾನ ಆಗಲಿ ಅಂತ. ಏನು ಕೊಡ ಅತ್ತೆ ಮಾವನುವೆ ಗಂಡನ ಉತ್ತಮ ಅಂತ ಅವರಪ್ಪ ಅವ ಎಷ್ಟು ನಂಬಿಕೆ ಇಕ್ಕಿರ್ತಾರೋ ಹಂಗೆ ನಂಬಿಕೆ ಇಕ್ಕಿ ಅವ್ರ ಎತ್ ಮಗಳು ನಿನ್ನ ಕೈ ಕೊಟ್ಟು ಕಳಿಸ್ತಾರೆ. ಆ ಹುಡುಗಿ ನಾಳೆ ದಿವಸ ನನ್ನ ಗಂಡನೇ ನಂದಲ್ಲ ಅಂಥೇಳಿ ಅವನ್ನ ನಂಬಿ ಮಕ್ಕಳು ಮರಿ ಮಾಡ್ಕೊಂಡು ಮನೆ ನಡೆಸ್ಕೊಂಡೈತಾಳೆ. ಅಂತ ಗಂಡ್ಸಾದೋನಿಯ ಹಿಂಗೆ ಜೂಜಾಟಕ್ಕೆ ಬಿದ್ದುಬಿಟ್ಟು ಮನೆ ಅಧ್ವಾನ ಮಾಡ್ಕೊಬಿಟ್ರೆ ಬದುಕತ್ತದೇನಿಲ್ಲ ಮನೆ, ಊರು ಬದುಕ್ತದೇನಿಲ್ಲ, ದೇಶ ಉಳಿತದೇನಿಲ್ಲ. ತಪ್ಪು ಕಣೋ, ಯಾವನು ಈ ಕೆಲಸ ಮಾಡಬಾರ್ದು. ಹುಟ್ಟು ಗಪ್ ಕೆಲಸ ಇದು. ಜೂಜಾಡೋದು, ಅದಕ್ಕಿಂತ ದುಡ್ಡು ಕಳ್ಕೊಳ್ಳೋದು, ಆಮೇಲೆ ಅದ್ರ ಟೆನ್ಸ್ ಮಾಡಿ ಕುಡಿಯೋದು, ಆಮೇಲೆ ಆರೋಗ್ಯ ಹಾಳಾಯಿತು ಅಂತ ಹಾಸ್ಪಿಟ್ಲಿಗೆ ಇಕ್ಕೋದು, ಆಮೇಲೆ ಕೊನೆ ಒಂದು ದಿವಸ ಇವನೇ ಹೊಂಟು ಬಿಡೋದು. ಇಷ್ಟೇ ಕಂಡ್ಲ ಅದ್ರ ಕತೆ. ದುಡ್ದಿದ್ದು ಉಳಿಯೋಕ್ಕಿಲ್ಲ, ಇವನು ಉಳಿಯೋಕ್ಕಿಲ್ಲ. ಜೂಜಾಡೋದು ನನ್ನ ಮಕ್ಕಳು ಉದ್ಧಾರ ಆಗೋಕ್ಕಿಲ್ಲ. ಹೇಳಿದ ಮಾತು ಕೇಳು. ಯಾವನೋ ಮೊಬೈಲ್ನಾಗ ಬಂದು ಏನೋ ಹೇಳ್ತಾನೆ ಅಂದ್ಬಿಟ್ಟು ತಪ್ಪು ತಪ್ಪು ತಪ್ಪು, ಜೂಜೆಲ್ಲ ಆಡಲೇಬಾರ್ದು.
ಹ್ಞೂ ಕಣಪ್ಪ, ನಿನ್ ತಮ್ಮನ್ ನೀನೇ ಹೇಳಪ್ಪ.
ಹೇಳ್ತೀನಿ ಹೇಳ್ತೀನಿ, ನೀನು ಹಿಂಗೆ ಇನ್ನು ನಾಲ್ಕು ಜನಕ್ಕೆ ಬುದ್ಧಿವಾದ ಹೇಳು, ಒಳ್ಳೆ ಹೆಸರು ಬರ್ತದೆ.
ನಾವ್ ಹೇಳೋದು ಯಾರು ಕೇಳ್ತಾರಣ, ನೀನ್ ಹೇಳೋಣ.
ಬೈಲಂತವನೆ. ಓಹೋ ಸತೀಶಣ್ಣ, ಏನು ಸ್ಯಾನೆ ದಿವಸ ಆಗೋಯ್ತು ನೋಡಿ, ಚಂದಾಕಿದ್ಯಾ? ಏನು ಊರ ಕಡೆಗೆ ಬಂದ್ಬಿಟ್ಟಿದ್ಯಾ? ಇರ್ತದಪ್ಪ ಕೆಲಸ ಕಾರ್ಯ ಅಂತವ ಬರ್ಬೇಕಾಗ್ತದೆ. ನೀನೆಲ್ಲ ಎತ್ತಾಗ ಹೋಗಿದ್ದೋ? ಫ್ಯಾಕ್ಟ್ರಿ ತಕ್ಕ ಏನಾರು ಹೋಗಿದ್ದಾ? ಏ ಹಾಂ, ಫ್ಯಾಕ್ಟ್ರಿ ತಕ್ಕೆ ಇಲ್ಲ ಕಣೆ ಹೇಳು. ಅದು ಒಸಿ ಸಿಟಿನಾಗ ಕೆಲಸ ಇತ್ತು, ಫ್ಯಾಕ್ಟ್ರಿದೆ ಹೋಗ್ಬಿಟ್ಟು ಮುಗಿಸ್ಕೊ ಬರ್ತಾವನಿ. ಮತ್ತೆ ಏನೇನು ಸಮಾಚಾರ? ಬಾಟಿ ಕುಡಿನಾ? ಹ್ಞೂ ಹ್ಞೂ ಮಾಡ್ತಾವನೆ, ಕೊಡ್ತಾನೆ, ಕುಡಿಯೋಣ. ನೀನು ಕುಟೆ ಒಂದು ವಿಷಯ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದೇನು. ಏನು ಹೇಳಪ್ಪ? ಏನಿಲ್ಲ, ಅದು ಮನೆಯಾಗೆ ಒಸಿ ಕಿರಿಕಿಳಾಗ್ಬಿಟ್ಟವೆ. ಪವಿ ಮನೆಗೆ ಹೋಗಿ ಅತ್ತಮ್ಮ ಜಗಳ ಆಗ್ಬಿಟ್ಟು ಬಂದ್ಬಿಟ್ಟವಳೆ, ಅದಕ್ಕೆ ಮುರಳಿ ಒಸಿ ಗರಂ ಆಗ್ಬಿಟ್ಟವನೆ. ಏನ ಆ ಈಸೆನಾ? ಗೊತ್ತು ಬಿಡು, ಅವ್ವ ಮಾಡಿದ್ರಲ್ಲ ಏನು ತಪ್ಪು? ಹ್ಞೂ ಅದೇ ನೋಡು, ನಿನ್ನ ಹತ್ರ ಆದರೂ ಹೇಳೋಳಲ್ಲ ಅತ್ತೆ. ಈಗ ಅದಕ್ಕೆ ಮುರಳಿ ಬೆಳಗ್ಗೆ ನಮ್ಮ ಮನೆಗೆ ಬಂದಿದ್ದ, ಈಗ ಒಂದೇ ಹಠ ಹಿಡ್ದು ಕೂತವನೆ. ಪವಿನ ಅಲ್ಲಿಸ್ಬೇಕು ಅಂದ್ರೆ ಆ ಕೆಲಸ ಆಗಲೇಬೇಕು. ಅದಕ್ಕೆ ಅತ್ತಮ್ಮನ ಹತ್ರ ಹೋಗಿದೆ. ಅತ್ತೆ ನಿನ್ನನ್ನು ಕೆಳಗಂಟ ಒಪ್ಪಕ್ಕಿಲ್ಲ ಅಂತ ಅವಳೆ. ಈಗ ನೀನೇ ಒಪ್ಪು ಸತ್ತೇನಾ? ಏನು ಇಸ್ಯನಪ್ಪ, ನನ್ನಿಂದ ಏನಪ್ಪ ಆಗಬೇಕಾಗಿರೋದು? ಅದು ಅತ್ತೆ ಇವಾಗ ಹೋಗಿ ಮುರಳಿಯವರ ಉಂತವ ಸಮಯ ಕೇಳ್ಬೇಕಂತೆ. ಹಂಗಂತ ಮುರಳಿ ಪಟ್ಟಿರ್ ಕುಟ್ಬಿಟ್ಟವನೆ. ನೀನೇ ಅತ್ತೆನ ಒಪ್ಪಿಸು, ಅತ್ತೆ ಬಿಲ್ಕುಲ್ ಆಗಕ್ಕಿಲ್ಲ, ಕಿಶೋರನ್ ಕೇಳಬೇಕು ಅಂತಾಳೆ. ಈಗ ನೀನೇ ಹೇಳು, ಈಗ ನಿನ್ನ ತಂಗಿ ಜೀವನದ ಪ್ರಶ್ನೆ ಅಲ್ವೇ, ಇದಕ್ಕೆಲ್ಲ ನಾವು ಆಟ ಮಾಡ್ಕೊಂಡು ಕುತ್ಕೊಳಕ್ಕಾಗತ್ತಾ? ಏನೋ ಅತ್ತೆನೂ ಹೋಗಿ ಜಗಳ ಆಡ್ಬಾರ್ದಾಗಿತ್ತು, ಆಡ್ಬಿಟ್ಟವಳೆ. ಇವಳ್ದು ತಪ್ಪು ನಕ್ಕಿಲ್ಲ. ಹಂಗಂತ ಈಗ ಅವನು ಹಠ ಹಿಡ್ಕೊಂಡು ಕೂತವನೆ, ಏನು ಮಾಡೋದು? ನಮ್ಮ ಹುಡುಗಿ ಅಲ್ಲದಲ್ಲ. ಈಗ ಹೋಗಿ ಒಂದು ಮಾತು ಕೇಳ್ಕೊಂಬರಕ್ಕೇನು ತಪ್ಪಾಕಿಲ್ಲ, ಅತ್ತೆನ ಹೆಂಗಾರ ಮಾಡಿ ಒಪ್ಸು. ಏಯ್ ಸತೀಶಣ್ಣ, ಏನು ತಲ್ಗಿಲ್ ಕೆಟ್ಟವದ? ಏನು ಅನ್ಸಿದ್ಯಾ? ನಮ್ಮ ಹೋಗಿ ಅವರ ಉಂತವ ಸಮಯ ಕೇಳ್ಬೇಕಾ ಅಂಥದ್ದೇನಾಗದು ನಮ್ಮ ಅವ್ಗೆ? ಸುಮ್ಕೆ ಇದ್ಬಿಡು, ಅವೆಲ್ಲ ಹಾಕಿಲ್ಲ ಕಣ.
ಲೇ ಮುರಳಿ, ಹಿಂಗೆ ಮಾತಾಡೋರು ಹೆಂಗ್ಲಾ? ಯಾರು ಒಬ್ರು ಸೋಲ್ಬೇಕಲ್ಲ. ಈಗ ಅತ್ತೆ ತಪ್ಪು ಮಾಡೋಳೆ, ಅದಕ್ಕೆ ಕೇಳ್ತಾ ಇರೋದು. ಈಗ ಅವ್ರು ತಪ್ಪಾದಾಗ ನಾವು ಕೇಳ್ತಿರ್ಲಿಲ್ವ ಹಂಗೆ? ಈಗೇನು ಮಾಡೋಕೆ ಹಾಕಿಲ್ಲ, ಬರ ಕೇಳು. ಮಾವಯ್ಯ ಸುಮ್ಮನೆ ತಲೆ ಕೆಡ್ಸ್ಕೊತಾವನ ಇದ್ರ ಬಗ್ಗೆ. ನಿಮ್ಮ ಮಾವ ಹಿಂಗೆ ತಲೆ ಕೆಡದೆ ಇರೋದು ಯಾತಕ್ಕೆ ಕೇಳು? ಸುಮ್ಕೆ ತಲೆ ತಿನ್ಬೇಡ, ಇವೆಲ್ಲ ಆಗೋ ಕೆಲಸನಾ ಹೇಳು. ಈಗ ನೀನು ಇಷ್ಟ ಏನಪ್ಪ ಹಂಗಾರೆ? ಈಗ ಅವನು ಪವಿ ಕರ್ಕೊಬಂದು ಮನೆಗೆ ಬಿಡ್ತೀನಿ ಅಂತವನೆ, ಇಸ್ಕತ್ತೀರೇ? ಆಮೇಲೆ ಕೊಳ್ಜುನ ನೀನೇ ಸಾಕ್ತೀಯೋ ಅಣ್ಣಾಗಿ? ಹಾಂ, ಇದೇನು ಏನು ಇಷ್ಟಕ್ಕೆಲ್ಲ ಕರ್ಕೊಂಡ್ಬಿಟ್ರೆ ಬಿಟ್ಬಿಟ್ಟಾರೆ ಅವನ್ನ? ಏನು ಎಂಡ್ರು ಬಿಟ್ಬಿಡೋದ ಸುಲಭನೇ? ಅವನು ಬಿಡ್ತೀನಿ ಅಂತ ಹೇಳ್ತಿಲ್ಲ. ಈಗ ನಿಮ್ಮ ಅವ್ವ ಹೋಗಿ ಗಲಾಟೆ ಮಾಡಿದ್ದಕ್ಕೆ ಬಂದು ಸಮಯ ಕೇಳ್ರಿ, ಎಲ್ಲ ಸರೋತದೆ ಅಂತವನೆ. ನೀವು ನೋಡ್ರೆ ಅವ್ವ ಮಗ ಆಗದೇ ಇಲ್ಲ ಅಂದರೆ ಅವನು ಆ ದಾರಿಗೆ ಹೋಯ್ತಾನಪ್ಪ. ನಾವೇನು ಮಾಡೋಣ ಈಗ? ಹಂಗಂದ್ರೆ ಏನು ಅಂತ? ಏನೂ ಇಲ್ಲ, ನಿನ್ನ ಮನೆಗೋಗಿ ನಿಮ್ಮ ಅವ್ವನ ಕುಟೆ ಮಾತಾಡ್ಬಿಟ್ಟು ಸೀದಾ ಬೀಗ್ರ ಮನೆ ಕರ್ಕೊಂಡೋಗಿ ಅಲ್ಲಿ ಸಮಯ ಕೇಳಿಸ್ಬಿಟ್ಟು ಅವಳನ್ನ ಪೊಯ್ನಲ್ಲೇ ಬಿಟ್ಬಿಟ್ಟು ನಿಮ್ಮ ಅವ್ವನ ಇತ್ತ ಕರ್ಕೊಂಡು ನೆಮ್ಮದಿಯಾಗಿ ಬಂದು ಸುಮ್ಕಿದ್ಬಿಡ್ರಿ. ಮಾವ ಏನು ನೆಮ್ಮದಿಯಾಗಿ ಬದುಕ್ತಾನೆ. ಏ ಇದೊಳಗೆ ತಲೆ ತಿನ್ನೋ ಕೆಲ್ಸಗಳತ್ತವ ಪಾಪ. ಸುಮ್ಕೆ ಅವನ್ನ ನೋಡಿ ಮಾಡ್ದವನು ನೀನೇ ನೆಟ್ಕಿಲ್ಲ ಅವ್ನ ಅವತಾರಕ್ಕೆ. ಲೇ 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 ಸುಮ್ಕಿರ್ಲ ಕಂಡೀವ್ನಿ. ಅಣ್ಣ ಅದನ್ನು ತಲೆ ಕೆಡ್ಸ್ಕೊಂಡು ಇವತ್ತು ಬಂದ್ಬಿಟ್ಟದ. ಅವ್ನು ಸರಿ ಇದನ್ನೂ ಸರಿ ಇಲ್ವ ಅಂತ ಅವತ್ತು ಗೊತ್ತಿರ್ಲಿಲ್ವಾ? ಅವತ್ತು ತಂಗಿ ಬಯಸಿದ ಬಗ್ಗೆ ಯೋಚನೆ ಮಾಡ್ದೆ ಅಲ್ಲ, ನಿಂದೆ ನಿನ್ಗಾಗಿತ್ತು. ಅದು ಅಲ್ಲಿ ಸರಿ ಇಲ್ದಿರ ಏನಿಲ್ಲ ಮಾಡ್ದ? ಇವ್ಳು ಮಾಡಿರೋ ಕೆಲಸ ನಿಂಗೆ ಗೊತ್ತಿಲ್ವಲ್ಲ? ಯಾರ್ದಾರ ಮುಂದೆ ಮಾತಾಡು ಅಂದರೆ ಮಾತಾಡ್ತಾನೆ ಅವ್ನು. ನೆಟ್ಕೆ ಅವನೇ, ನೆಟ್ಕಿಲ್ದೇ ಇರೋದು ನೀವುಗಳು. ಏ ಸುಮ್ಕಿದ್ ಬಿಡಪ್ಪ ನೀನು, ನಾನೆಲ್ಲೆಲ್ಲ ಬಂದೆ. ಸರಿ, ನಾನು ಮನೆಗೋಗಿ ಅವನ ಹತ್ರ ಮಾತಾಡ್ತೀನಿ ಬಿಡು. ಬರೀ ಮಾತಾಡೋದಲ್ಲ, ಅಲ್ಲಿ ಕರ್ಕ ಬರಬೇಕು. ನಾನು ಬರ್ತೀನಿ. ನೀನು ಬರ್ತೀಯ? ಹಂಗ ನೀನೇ ಹೋಗು, ನಾನು ಯಾಕೆ? ನಾನು ಅವ್ರ ಮನೆ ಬಾಗ್ಲು ಹೋಗಿಲ್ಲ. ಯಾಕ್ಲಾ? ಅವ್ರುಗಳು ಆವಾಗಲೇ ಮಾಡಿದ ಮರ್ಯಾದೆಗೆ ಸಾಕು, ನಾನು ಹೋಗೋಕ್ಕಿಲ್ಲ ಅವ್ರ ಮನೆ ಬಾಗ್ಲಿಗೆ. ಸರಿ, ನೀನು ಬರದೇ ಇರು ಆಯ್ತದೆ. ಅತ್ತಮ್ಮನ ಫಸ್ಟ್ ಒಪ್ಪಿಸಿ ಕರ್ಕೊಬಂದು ನಮ್ಮಂತ ಕಾರ ಬಿಡು, ಆಮೇಲೆ ಮಿಕ್ಕಿದ್ದು ನಾನು ನೋಡ್ಕೋತೀನಿ. ಅಲ್ಲ ಬಡ್ಡಿ ಮಗನೇ, ಹೆಂಗೆ ಒಪ್ಕೋತಿ ನೋಡು. ತಂಗಿ ಬಂದು ಮನೆ ಬಾಗ್ಲಿಗೆ ಬೀಳ್ತಾಳೆ, ಅವಳ ಖರ್ಚು ಎಗರುತ್ತದೆ ಅಂತ ಹೇಳಿ. ಇನ್ನ ಮಾವೇ ದುಡಿವಾಗ್ಲೇ ಹಿಂಗೆಯಾ? ಇನ್ನೇನಾನ ಇವನು ತಂದಾಕಂಗಿರೆ ಹುಡುಗಿನ ಹಬ್ಬಕ್ಕೂ ಕರಿತಿರ್ಲಿಲ್ವ ಅವನು? ಲೋ ಇವನೇ, ನೀನೇ ಮಡಿಕೊಳ್ಳ ಟೀಯಾ? ಏನು ಅಡುಗೆ ಮಾಡ್ದಂಗೆ ಟೀ ಮಾಡ್ತಾನೆ, ನನಗೆ ಕೆಲಸ ಇದೆ. ಥೋ, ಮಾವ ನೆನ್ಸ್ಕೊಂಡ್ರೆ. ಏನು ಹೋಗಿದ್ದ ಕೆಲಸ ಆಯ್ತೇನು? ಅತ್ತಮ್ಮ ಹೋಗಕ್ಕೆ ಒಪ್ಕೊಂಡ್ರೆ ಮಾವಯ್ಯ ಸಮಾಧಾನವಾಗ ಅವರಾ? ಏನಾರ ಮಾತಾಡಿ. ಹಿರೇ ಮಾರಾಯ್ತಿ, ಒಂದಲ್ಲ ಎರಡೆರಡು ಕಡೆಗೆ ತಿರ್ಕೊಂಡು ಕಾಲು ನೋಯಿಸ್ಕೊಂಡು ಬಂದೀವ್ನಿ. ಒಸಿ ಕುತ್ಕೊಂಡು ಸುಧಾರ್ಸ್ಕೊಳಕ್ಕೆ ಟೈಮ್ ಕೊಡು. ಮಾತಾಡಿ ಮಾತಾಡಿ ಅಂದರೆ ಏನು ಮಾತಾಡೋಣ? ಎಲ್ಲ ಕೆಲಸ ಆಗದೆ ಹೋಗಿ ಅದೇನು ನಿನ್ನ ಕೆಲಸ ನೋಡೋ. ಹಂಗಂದ್ರೆ ಹೆಂಗೆ? ನನ್ನ ಕೆಲಸ ಎಲ್ಲ ಆಗೋದೆ, ನನಗೆ ನೀವು ಬರೋದೇ ದಾರಿ ಕಾಯ್ತಿದ್ದೆ. ಅಲ್ಲಿ ಏನಾಯ್ತು ಎತ್ತಾಯ್ತು, ಮಾವಯ್ಯ ಪಾಪ ತಿರುಗಿ ಟೆನ್ಷನ್ ಮಾಡ್ಕೊಂಡ್ರೇನೋ, ಅತ್ತಮ್ಮ ಒಪ್ಕೋತಾರೋ ಇಲ್ವೋ ಅಂತ ನನಗೆ ಟೆನ್ಷನ್ ಆಗ್ಬಿಟ್ಟಿತ್ತು. ಏನಾಯ್ತು ಅಂತ ಹೊಸಿ ಹೇಳ್ಬಿಡಿ. ಸಸಿ, ಹಿಂಗೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಈಗ ಜನ ಯಾಕೆ ಹಿಂಗಾಯ್ತವ್ರಲ್ಲ?
ಅಯ್ಯ, ಇದ್ಯಾಕೆ ಹಿಂಗೆ ಮನಿಕತ್ತಿದ್ದೀರಲ್ಲ, ಅಷ್ಟೊಂದು ಸುಸ್ತಾಗಿರಿ, ಹೋಗಿ ಮನಿಕ ಹೋಗ್ರಿ. ಇಲ್ಲ, ಸುಮ್ಕೆ ಹಂಗೆ. ಈಗ ಜನಕ್ಕೆ ಹಿಂಗೆ ಬದಲಾಯ್ತವ್ರೆ ಸಸಿ. ಬಾಯಲ್ಲೊಂದು, ಮಾಡೋದೊಂದು, ಹಾಕೋದೊಂದು, ನಡ್ಕೊಳ್ಳೋದೊಂದು. ಯಾಕೆ ಏನಾಯಿತು ಅಂತವ? ಈಗ ನನಗೆ ನೋಡು, ಸ್ವಂತಕ್ಕೆ ಅಪ್ಪ ಅವ್ವ ಇಲ್ಲ, ಅಣ್ಣ ತಮ್ಮ ಇಲ್ಲ, ಅಕ್ಕ ತಂಗಿ ಇಲ್ಲ ಅಂಥೇಳಿ ಮಾವಯ್ಯನೇ ನನಗೆಲ್ಲ ಅಂದ್ಕೊಂಡು, ಅವ್ರ ಮಕ್ಕಳನ್ನೇ ನನ್ನ ಅಣ್ಣ ತಮ್ಮ ತಂಗಿ ಅಂದ್ಕೊಂಡು ಒದ್ದಾಡ್ತೀವಿ. ಅಷ್ಟೇ ಯಾಕೆ, ಎಷ್ಟೋ ಜನ ನನ್ನಂಗೆ ಎಲ್ಲರೂ ಇದ್ದು ಒಂದು ಅಕ್ಕ ಇರಲಿಲ್ಲ ಅಂದರೆ ಇನ್ಯಾರನ್ನೂ ಅಕ್ಕ ಅಂದ್ಕೊಳ್ಳೋದು, ಒಂದು ತಮ್ಮ ಇರಲಿಲ್ಲ ಅಂದ್ರೆ ಇನ್ಯಾರನ್ನೋ ತಮ್ಮ ಅಂದ್ಕೊಳ್ಳೋದು, ಈಗ ನಡ್ಕೋತಾವ್ರೆ. ಆದರೆ ಇರೋರು ಯಾಕೆ ಅವ್ರ ಬೆಲೆ ತಿಳ್ಕೊಳಕ್ಕಿಲ್ಲ? ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆಯ, ಅಕ್ಕ ತಂಗಿ ಅಣ್ಣ ತಮ್ಮನ ಬೆಲೆಯ ತಿಳ್ಕೊಳ್ಳೋದೇ ಬಿಟ್ಬಿಡ್ತಾವ್ರಲ್ಲ. ಬತ್ತಾ ಬತ್ತಾ ರಾಯರ್ ಕುದುರೆ ಕತ್ತಾಯ್ತು ಅಂದಂಗೆ ಆಯ್ತಾ ಅದೇ. ಯಾಕೇನಾಯಿತು? ಮತ್ತಿನ್ನೇನು, ರಾಖಿ ಹಬ್ಬ ಬತ್ತು ಅಂದರೆ ಅಣ್ಣಂಗೆ ವಿಸ್ ಮಾಡೋ ತಂಗಿದಿರು, ಗೌರಿ ಹಬ್ಬ ಬತ್ತು ಅಂದರೆ ತಂಗಿಗೆ ಬೇಕು ಅಂದಿದ್ದು ಕೊಡಿಸೋ ಅಣ್ಣಂದಿರು, ಇವೆಲ್ಲ ಆಗಿತ್ತು. ಈಗಿಲ್ವಾ? ಇಲ್ಲ ಇಲ್ಲ, ಪೂರ್ತಿ ಹಂಗೂ ಇಲ್ದಂಗೆ ಆಗಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಅದು ಕಳೀತಾದ ಅಂತ ಅನಿಸ್ತಾ ಇದೆ. ನನ್ನ ಮಾತು ತಪ್ಪಾಗಿರೋಕ್ಕೆ ಸಮಯ ಇರಲಿ. ಈಗ ನಮ್ಮ ಕಿಶೋರನ್ನೇ ತಗೋ, ಸ್ವಂತ ತಂಗಿ, ಅವಳ ಕಷ್ಟ ಸುಖ ಯಾವುದೂ ಅವನಿಗೆ ಬೇಕಾಗಿಲ್ಲ. ಬರೀ ಅವನು ಅವನ ಸುಖ ಅವನ ಸಂಸಾರ ಅಷ್ಟೇಯಾ. ಆ ಹುಡುಗಿ ಅವನಿಗಿಂತ ಹೆಚ್ಚಾಗಿ ನನ್ನನ್ನೇ ಹಚ್ಕೊಂಡು ಕೂತದೆ. ಇವತ್ತೇನಾಯ್ತು ಗೊತ್ತೇ? ಅಂಥದ್ದೇನಾಯಿತು? ಅತ್ತೆ ಹೋಗಿ ಸಮಯ ಕೇಳು ಅಂದರೆ ಫಸ್ಟ್ ಆಗಲ್ಲ ಅಂದ್ಬಿಟ್ಟು ಆಮೇಲೆ ಮಗನ ಮೇಲೆ ತಾಯ್ಬಿಟ್ಲು. ಮಾವಯ್ಯ ಕಿರ್ಚಾಡ್ಕೊಂಡು ಕುಣಿತಿದ್ದ. ನಾನು ಈಗ ಆಗಿದ್ದಾಯಿತು, ಕಾರ್ಯವಾಸಿ ಕತ್ತೆ ಕಾಲು ಅಂದ್ಬಿಟ್ಟು ಕಿಶೋರನ್ನ ನಾನೇ ಕೇಳ್ತೀನಿ ಅಂದ್ಬಿಟ್ಟು ಹೋದೆ. ಕಿಶೋರ ಫಸ್ಟು ಟೀ ಅಂಗಡಿ ತಾವ ಸಿಗಲಿಲ್ಲ. ಆಮ್ಯಾಗ ಬಂದ ಅನ್ನು. ಅವ್ನ ಕೂಟ ಹಿಂಗೆ ಹಿಂಗೆ ಐತೆ ಕಣೋ, ಹಿಂಗೆ ಅತ್ತಮ್ಮ ನಿನ್ನ ಮೇಲೆ ಹೇಳೋಳೆ, ನೀನು ಅತ್ತಮ್ಮಂಗೆ ಹೇಳಿ ಕಳಿಸು ಅಂತ ನಾನಂದೆ. ಫಸ್ಟು ಆಗಕ್ಕಿಲ್ಲ, ಹಂಗೆ ಹಿಂಗೆ ನಾನೇನು ಅವನ ಮನೆ ಬಾಗ್ಲು ಅದು ಇದು ಅಂದ ಹಾರಾಡ್ದ. ಆಮ್ಯಾಗ ತಾಳು ನಾನು ಇನ್ನೊಂದು ದಾರಿಲಿ ಹೋಗೋಣ ಅಂದ್ಬಿಟ್ಟು, ಸರಿ ಪವಿ ಬಂದು ನಿಮ್ಮ ಮನ್ಯಾಗ ಕೂತ್ಕೋತಾಳೆ ಸಾಕ್ತೀಯಾ ಅಂತ ಅಂದೆ. ಮುರಳಿ ಇದೇ ಆಯಿತು, ಆಮ್ಯಾಗ ತಿರ್ಗಿ ಬರೋದು ಕಷ್ಟವೇಯಾ ಅಂತ. ಆವಾಗ ಇದ್ದಕ್ಕಿದ್ದಂಗೆ ತಾನೇ ಉಲ್ಟಾ ಹೊಡೆದ್ಬಿಡೋಣ. ಸರಿ ಆಯಿತು ಕಳಿಸ್ತೀನಿ, ಅವಳ ಗಂಡನ ಮನೇಲಿ ಅವಳಿರ್ಲಿ ಹಂಗೆ ಹಿಂಗೆ ಅಂತ ಎಗರಾಡೆ ಬಿಟ್ಟ. ನಾನು ಯಪ್ಪ ಎಂಥ ಜನಗಳವ್ರೆ, ತಂಗಿ ಮನೆಗೆ ಬರೋದ ಪ್ರೀತಿ ಅನ್ನೋದು ಹೌದು, ಗಂಡನ ಬಿಟ್ಟು ಬರ್ತಾಳೆ ಅಂದರೆ ಬೇಡ ಅನ್ನೋದು ಹೌದು. ಅರೆ ಫಸ್ಟ್ ಸೀದಾ ಒಪ್ಕೊಳ್ತೀರಾ, ಹಿಂಗಂದಾಗ ಒಪ್ಕೋತಾನಲ್ಲ ಹೆಂಗೆ ಅಂತ ಅದನ್ನೇ ಯೋಚನೆ ಮಾಡ್ತೀವಿ. ಜನ ಯಾಕೆ ಹಿಂಗೆ ಬದಲಾಯ್ತವ್ರೆ? ಸ್ವಂತಕ್ಕಿರೋರ್ನ ಬಿಟ್ಟು ಬೇರೆಯವ್ರನ್ನ ನಮ್ಮವ್ರು ಅನ್ಕೋತಾರೆ, ನಮ್ಮವ್ರು ಇದ್ದಾಗ್ಲೂ ಅವ್ರನ್ನ ಬ್ಯಾರವ್ರ ಥರ ನೋಡೋಕೆ ಹೋಯ್ತಾರೆ. ಪ್ರಪಂಚ ವಿಚಿತ್ರ ಆಯ್ತಾ ಅದೇ ಸಸಿ. ಅಯ್ಯೋ ಯಾಕೆ ಹಂಗೆ ಅಂದ್ಕೊಂಡಿರಿ, ಎಲ್ಲರೂ ಒಂದೇ ಇರೋಕ್ಕಿಲ್ಲ ಬಿಡಿ. ಈಗ ಐದು ಬೆಳು ಸಮಕ್ಕಿರ್ತಾವ ಹಂಗೆಯ, ಒಬ್ಬೊಬ್ರು ಒಂದೊಂದು ಥರ ಇದ್ದರು, ಒಬ್ಬೊಬ್ಬರು ಬುದ್ಧಿ ಒಂದೊಂದು ಥರ, ಏನು ಮಾಡೋಕ್ಕಾಗಿಲ್ಲ. ದ್ಯಾವರು ಎಲ್ಲವೂ ಸಮಕ್ಕೆ ಕೊಟ್ಬಿಟ್ರೆ ದ್ಯಾವ್ರನ್ನ ಯಾರು ನೆನ್ಸ್ಕೊಂಡರು? ಅದಕ್ಕೆ ಫಸ್ಟ್ ಹೇಳಕ್ಕಿಲ್ವೇ, ಏ, ನಮ್ಮ ಕೈಲಿ ಏನದೆ, ಎಲ್ಲ ದ್ಯಾವ್ರಿಚ್ಛೆ ಅಂತ. ಐದು ಬೆಳ್ಳು ಸಮಕ್ಕಿಲ್ಲ ಅನ್ನೋದಂತೂ ದಿಟ ಅಂದಂಗೆ ಒಬ್ರಿದ್ದಂಗೆ ಇನ್ನೊಬ್ರು ಇರಕ್ಕಿಲ್ಲ. ಏನೋ ಅಪ್ಪ, ಒಂದೊಂದು ಕಿತ ಅನ್ನಿಸ್ತದೆ, ನನ್ನ ಮಗಳು ಒಬ್ಬಳೇ ಸಾಕು, ಅವಳನ್ನೇ ಗಂಡು ಹೆಣ್ಣು ಅನ್ಕೊಂಡು ಬೆಳೆಸ್ಬಿಡೋಣ ಅಂತ. ಇನ್ನೊಂದು ಕಿತ ಒಂದು ಹೆಣ್ಣು ಹುಡುಗಿ, ನಾಳೆ ನಾವು ಹೋದ್ಮೇಕೆ ಅವಳ ಕಷ್ಟ ಸುಖಕ್ಕೆ ಯಾರು? ಅವಳಿಗೊಂದು ಅಣ್ಣನೋ ತಮ್ಮನೋ ಇದ್ದರೆ ಒಂದು ಜೊತೆಯಾಗಿ ನಿಂತ್ಕೋತಾರೇನೋ, ಈಗ ನಾನು ಪವಿಗೆ ನಿಂತಂಗೆ ನಿಂತ್ಕೋತಾರೇನೋ ಅನಿಸ್ತದೆ. ಆದರೆ ಕಿಶೋರನ್ ಥರ ಆಗ್ಬಿಟ್ರೆ ಬೇಡ ಅನ್ನಿಸ್ತದೆ. ಏನು ಹೇಳ್ತೀಯೇನ್ರೆ? ಅದನ್ನೆಲ್ಲ ಕಂಡೋರು ಯಾರು ಅನ್ನಿ. ಒಟ್ಟ ಒಂದಂತೂ ಅನ್ನಿಸ್ತದೆ, ನೂಲಂತೆ ಸೀರೆ ತಾಯಂತೆ ಮಕ್ಕಳು ಅಂದಂಗೆ ತಂದೆಯಂತೆ ಮಗನೂ ಇರ್ತಾನೆ ಅಷ್ಟೇ. ನಿಮ್ಮ ಮಟ್ಟಲ್ಲಿ ಹುಟ್ರೆ ಆ ಮಗ ನಿಮ್ಮಂಗೆ ಇನ್ನೊಬ್ರು ಕಷ್ಟ ಸುಖ ಅರ್ಥ ಮಾಡ್ಕೊತಾನೇನೋ ಅಂತ. ಏನು ದೇವ್ರಿಗೆ ಬಿಟ್ಟಿದ್ದು. ನಾಳೆಗೆ ಬೇಗ ಎದ್ದು ಅತ್ತಮ್ಮನ ಕರ್ಕೊಂಡು ಅವ್ರ ಮನೆಗೆ ಹೋಗ್ಬೇಕು. ಅಲ್ಲಿ ಇನ್ನೇನ ಏನಾಯ್ತದು. ಅಡುಗೆ ಮಾಡಿ ಊಟ ಹಾಕ್ಕೊಡು, ತಿಂದ್ಬಿಟ್ಟು ಮನಿಕತ್ತೀನಿ.